ನಮಸ್ತೆ ಫ್ರೆಂಡ್ಸ್, ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ನಾವಿವತ್ತು ಒಂದು ಹೆಲ್ತಿ ಆ್ಯಂಡ್ ಫಾಸ್ಟ್ ರೆಸಿಪಿನ ತಿಳ್ಕೊಳ್ಳೋಣ. ಅದೇ ರಾಗಿ ಮುದ್ದೆ. ರಾಗಿ ಮುದ್ದೆ ಮಾಡೋದು ಅಷ್ಟೊಂದು ಕಷ್ಟದ ಕೆಲಸ ಏನಲ್ಲ ಫ್ರೆಂಡ್ಸ್. ಇದನ್ನು ತುಂಬ ಈಸಿಯಾಗಿ ನೀವು ಮನೇಲಿ ಮಾಡ್ಕೋಬೋದು. ಇದರಲ್ಲಿ ತುಂಬ ಮೆಥಡ್ ಇದೆ. ಅದರಲ್ಲಿ ನಾನು ಈಸಿ ಮೆಥಡಲ್ಲಿ ನಿಮಗೆ ಇವತ್ತು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಆದರೆ ಇಲ್ಲಿ ನಾವು ಕೆಲವೊಂದು ಟ್ರಿಕ್ಸ್ನ ಫಾಲೋ ಮಾಡಬೇಕು. ಎಷ್ಟು ರಾಗಿ ಪೌಡ್ರು, ಎಷ್ಟು ನೀರು ತಗೋಬೇಕು ಮತ್ತು ಈ ರಾಗಿ ಹಿಟ್ಟನ್ನ ಎಷ್ಟು ಹೊತ್ತು ಬೇಯಿಸಬೇಕು, ಇದನ್ನೆಲ್ಲ ತಿಳ್ಕೊಂಡ್ರೆ ಖಂಡಿತ ಪ್ರತಿಯೊಬ್ಬರು ಈ ರಾಗಿ ಮುದ್ದೆನ ಮಾಡೋಕ್ಕೆ ತುಂಬ ಸಿಂಪಲ್ಲು. ಸಾಫ್ಟ್ ಆ್ಯಂಡ್ ಫಾಸ್ಟ್ ರಾಗಿ ಮುದ್ದೆನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಸ್ಟವ್ನ ಹಚ್ಚಿಟ್ಟು ಒಂದು ಚಿಕ್ಕ ಪಾತ್ರೆನ ಇಟ್ಕೊಳ್ಳೋಣ. ಇವತ್ತು ನಾವು ಒಂದೇ ಒಂದು ರಾಗಿ ಮುದ್ದೆನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ 1/4 ಲೀಟ್ರ್ ಅಳತೆನ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಇದರಲ್ಲಿ ನೀರು ತಗೋಬೇಕು. ಒಂದು ಗ್ಲಾಸ್ ನೀರನ್ನ ಈ ಪಾತ್ರೆಗೆ ಹಾಕಿ ಉಗುರು ಬೆಚ್ಚಗೆ, ಅಂದರೆ ಸ್ವಲ್ಪ ಬೆಚ್ಚಗೆ, ಕೈ ಇಟ್ಟರೆ ಸ್ವಲ್ಪ ಬೆಚ್ಚಗಾಗುತ್ತಲ್ಲ ಅಷ್ಟು ಕಾಯಿಸ್ಕೋಬೇಕು. ತುಂಬ ಕುದಿಸ್ಬಾರ್ದು ನೀರನ್ನ. ನೋಡಿ, ಈ ಥರ ಅಳತೆ ಪಾತ್ರೆ ನಿಮ್ಮ ಮನೇಲಿ ಇಲ್ಲ ಅಂದರೆ ಒಂದು ಚಿಕ್ಕ ಬಟ್ಲು ಯಾವುದೋ ಒಟ್ಟಲ್ಲಿ 1/4 ಲೀಟ್ರ್ ಅಳತೆಯ ಒಂದು ಪಾತ್ರೆಯಲ್ಲಿ ನೀರು ತಗೊಂಡ್ರೆ ಒಂದು ದಪ್ಪು ಮುದ್ದೆ ಆಗುತ್ತೆ. ತುಂಬ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ಟೈಮು ಮುದ್ದೆ ಮಾಡೋದು ಕಲಿತಾ ಇರೋರು ಒಂದೇ ಮುದ್ದೆ ಬೇಕು, ಅರ್ಜೆಂಟಿಗೆ ಒಂದು ಮುದ್ದೆ ಮಾಡ್ಕೋಬೇಕು ಅಂತಂದರೆ ಈ ರೀತಿ ಮಾಡಿ ಫ್ರೆಂಡ್ಸ್. ಈಗ ನೀರು ಸ್ವಲ್ಪ ಉಗುರು ಬೆಚ್ಚಗೆ ಕಾದಿದೆ. ಈ ನೀರಿಗೆ ಈ ಸ್ಪೂನ್ ತೊಗೊಂಡಿದ್ದೀನಿ ನೋಡಿ ನಾನು. ಈ ಸ್ಪೂನಲ್ಲಿ 1/4 ಸ್ಪೂನಷ್ಟು ರಾಗಿ ಪೌಡ್ರನ್ನ ಹಾಕಬೇಕು. ಇದರಲ್ಲಿ ಅಳತೆ ಗೊತ್ತಾಗಲಿಲ್ಲ ಅಂದರೆ ಅಡಿಗೆ ಟೀ ಸ್ಪೂನ್ನ 3 ಸ್ಪೂನ್ ಅಳತೆ ಹಾಕ್ಕೊಂಡ್ರೆ ಸಾಕು. 3 ಸ್ಪೂನ್ ಹಾಕ್ಕೊಂಡ್ರೆ ಅಡಿಗೆ ಟೀ ಸ್ಪೂನಲ್ಲಿ ಸಾಕು 1/4 ಲೀಟ್ರ್ ಅಳತೆಗೆ. ಈ ಥರ ಅಂಬಳಿನ ಕದ್ರಕೋಬೇಕು. ಅಂದರೆ ಇದನ್ನು ಹೀಗೆ ಬಿಟ್ಟರೆ ತಳದಲ್ಲಿ ಹೋಗಿ ಗಂಟಾಗ್ತದೆ. ಒಂದು 2-3 ನಿಮಿಷ ಈ ರೀತಿ ತಿರುಗಿಸ್ತಾ ಇದ್ದರೆ ಮತ್ತೆ ಏನು ಸಮಸ್ಯೆ ಇಲ್ಲ. ಹೀಗೆ ಬಿಟ್ಟರೆ ಸಾಕು. ಇನ್ನೊಂದು 5-6 ನಿಮಿಷ ಚೆನ್ನಾಗಿ ಕುದಿ ಬರಿಬರಿಗೆ ಬೇಯಿಸಬೇಕು. ಮತ್ತು ಇದು ಒಳ್ಳೆ ಹಸಿ ವಾಸನೆ ಹೋಗಿ ಒಳ್ಳೆ ಪರಿಮಳ ಬರುತ್ತೆ, ಗೊತ್ತಾಗುತ್ತೆ ಆಗ ನಿಮಗೆ ಹಿಟ್ಟು ಬೆಂದಿದೆ ಅಂತ, ಅಂದರೆ ಈ ಅಂಬಲಿ ಚೆನ್ನಾಗಿ ಕುದ್ದು ಬಂದಿದೆ ಅಂತ. ಅದು 5-6 ನಿಮಿಷ ಕುದಿ ಬಂದಾದಮೇಲೆ ಈ ರೀತಿ ಹಿಟ್ಟನ್ನು ಅಂದರೆ ರಾಗಿ ಪೌಡ್ರನ್ನ ಹಾಕಬೇಕು. ಅದೇ ಸ್ಪೂನ್ ತೋರಿಸಿದ್ನಲ್ಲ ನಿಮಗೆ, ಆ ಸ್ಪೂನಲ್ಲಿ ಪೂರ್ತಿ ಒಂದು ಸ್ಪೂನು ರಾಗಿ ಪೌಡ್ರ್ ಹಾಕ್ಕೊಂಡ್ರೆ ಆಯಿತು. ಅಂದರೆ ಇಲ್ಲಿ 3/4 ಸ್ಪೂನ್ ಹಾಕಿದ್ದೆ, ಈಗ ಸ್ವಲ್ಪ ಹಾಕಿದೆ ನೋಡಿ. ನಿಮಗೆ ಅಷ್ಟು ಅದರಲ್ಲಿ ಅಳತೆ ಗೊತ್ತಾಗಲಿಲ್ಲ ಅಂದರೆ ಈ ಥರ ಒಂದು ಬಟ್ಲು ಇರ್ತದೆ, ಎಲ್ಲರೂ ಮನೇಲಿ ಇರ್ತದೆ ಸಾಸಾರು ಬಟ್ಲು. ಈ ಬಟ್ಲು ಅಳತೆಯಲ್ಲಿ 1/4 ಬಟ್ಲಷ್ಟು ಫಸ್ಟು ಅಂಬಲಿ ಮಾಡ್ಕೊಳ್ಳೋಕ್ಕೆ ಪೌಡ್ರ್ ಹಾಕ್ಕೊಂಡು ರಾಗಿ ಪೌಡ್ರನ್ನ, ನೆಕ್ಸ್ಟು ಅಂಬಲಿ ಎಲ್ಲ ಕದ್ರಿ ಅಂಬಲಿ ಚೆಂದ ಬೆಂದಾದಮೇಲೆ ಇದ್ರ ತುಂಬ ಈ ಬಟ್ಲು ತುಂಬ ಈ ಥರ ರಾಗಿ ಪೌಡ್ರನ್ನ ಹಿಟ್ಟು ಹಾಕೋಬೇಕು. ಅಂದರೆ ಹಿಟ್ಟು ಹಾಕ್ಕೊಂಡು ಅದು ಬೇಯಬೇಕು. ಒಂದು 5-6 ನಿಮಿಷ ಬೇಯಿಸಿದ್ರೆ ಆಯಿತು. ನಾವು ಇವಾಗ ಅಂಬ್ಲಿನ 5-6 ನಿಮಿಷ ಬೇಯಿಸಿದ್ದು, ಈ ಹಿಟ್ಟು ಹಾಕಿ 5-6 ನಿಮಿಷ ಬೇಯಿಸಿದ್ರೆ ಆಯಿತು. ನೋಡಿ, ಇದಕ್ಕೆ ಯಾವ ಮುದ್ದೆ ಕೋಲು ಅದು ಇದು ಎಂಥದ್ದು ಬೇಡ. ದೊಡ್ಡ ಅಡುಗೆ ಆದರೆ ಮುದ್ದೆ ಕೋಲೆಲ್ಲ ಬೇಕಾಗುತ್ತೆ. ಇದಕ್ಕೆ ಇದೇ ಸಾಕು. ನೋಡಿ, ಸ್ಪೂನು, ಅನ್ನ ಬಡಿಸೋ ಸ್ಪೂನಲ್ಲಿ ಈ ಥರ ಗ್ಯಾಸ್ನ ಮ್ಯೂಟ್ ಮಾಡಿ ತಿರುಗಿಸ್ತಾ ಹೋದರೆ ಗಂಟೆಲ್ಲ ಒಡೆದು ಎಲ್ಲ ಕರೆಕ್ಟಾಗಿ ಮುದ್ದೆ ಹದವಾಗಿ ಬರುತ್ತೆ. ನೀವು ಈಗ ಸೌಟಿರುತ್ತೆ ಸಾಂಬಾರು ಬುಡೋಕ್ಕೆ, ಅದು ಸೌಟು ಹಿಂಭಾಗದ ಹಿಡೀಲು ಕೂಡ ಈ ಥರ ತಿರಿಕೋಬೋದು. ಏನು ಬೇರೆ ಮುದ್ದೆ ಕೋಲು ಅದು ಇದು ಅಂತ ಏನೂ ಬೇಕಾಗಿಲ್ಲ ಫ್ರೆಂಡ್ಸ್. ಮನೇಲಿರೋಂಥ ಸ್ಪೂನ್ಗಳನ್ನೇ ಬಳಸಿ ಮುದ್ದೆ ಮಾಡ್ಕೋಬೋದು. ತುಂಬ ಈಜಿ. ನೋಡಿ ಯಾವ ಥರ ಬಂತು. ಇದರಲ್ಲಿ ಒಂದು ಸಣ್ಣ ಗಂಟು ಕೂಡ ಕಾಣ್ತಾ ಇಲ್ಲ. ಈ ರೀತಿ ಮಾಡ್ಕೊಳ್ಳಿ. ಇದು ನಿಮಗೆ ಮುದ್ದೆ ತೆಳು ಅನಿಸಿದ್ರೆ ಒಂದು 2-3 ಸ್ಪೂನು, 2 ಸ್ಪೂನು ರಾಗಿ ಪೌಡ್ರ್ ಹಾಕ್ಕೊಂಡು ತಿರುಗಿಕೊಂಡ್ರೆ ಸಾಕು, ಸಾಫ್ಟ್ ಆಗುತ್ತೆ. ನೋಡಿ, ಇಷ್ಟೇ ಅಳತೆಯಲ್ಲಿ ಮಾಡಿದ್ರೆ ಯಾವುದೇ ತೊಂದರೆ ಆಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಈ ಥರ ಮಾಡ್ತೀವಿ. ನಿಮ್ಮ ಮನೇಲಿ ಯಾವ ಥರ ಮುದ್ದೆ ಮಾಡ್ತೀರಾ ಅಂತ ಹೇಳಿ. ನಾವು ಇನ್ನೂ 2-3 ಮೆಥಡಲ್ಲಿ ಮುದ್ದೆ ಮಾಡ್ತೀವಿ. ಪ್ರತಿದಿನ ನಾವು ಮುದ್ದೆ ತಿಂತೀವಿ, ನೀವು ತಿಂತೀರಾ? ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್. ಮುದ್ದೆ ಮಾಡೋ ವಿಧಾನ ನಾನು ಹೇಳಿದ ಮೆಥಡು ನಿಮ್ಗೆ ಇಷ್ಟ ಆಗಿದ್ದರೆ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ನೀವು ಮನೇಲಿ ಮುದ್ದೆ ಮಾಡಿ, ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಮಾಡಿದಾಗ ಸರಿಯಾಗಿ ಬರಲಿಲ್ಲ ಅಂದರೆ ಎರಡನೇ ಸಲ, ಮೂರನೇ ಸಲ ಪ್ರಯತ್ನ ಮಾಡಿದಾಗ ಖಂಡಿತ ಚೆನ್ನಾಗಿ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. Thank you, ಧನ್ಯವಾದಗಳು ಫ್ರೆಂಡ್ಸ್.